ಹಾಯ್ ಫ್ರೆಂಡ್ಸ್, ನಮಸ್ತೆ ಎಲ್ರಿಗೂ. ನಾನು ನಿಮ್ಮ ಪ್ರೀತಿಯ ರೂಪ. ಫ್ರೆಂಡ್ಸ್, ಇವತ್ತಿನ ದಿನ ನಾನೊಂದು ಚಿರೋಟಿ ರೆಸಿಪಿ ಮಾಡೋದು ಯಾವ ರೀತಿ ಅಂತ ತೋರಿಸ್ತಾ ಇದ್ದೀನಿ. ಯಾಕಂದರೆ ಏನಕ್ಕೆ ಅಂತ ಮುಂದೆ ಹೇಳ್ತೇನೆ, ಫುಲ್ ವಿಡಿಯೋ ನೋಡಿ, ಯಾರು ಸ್ಕಿಪ್ ಮಾಡದೆ ನೋಡಿ ಅಂತ ಹೇಳ್ತೀನಿ. ಸೊ ನಾನಿಲ್ಲಿ ಒಂದು ಪಾತ್ರೆನ ತಗೊಂಡು, ನನಗೆ ಅಗಲವಾದ ಪಾತ್ರೆ ಅಂದರೆ ಬಾಣಲಿನೇ ಸಿಕ್ಕಿದ್ದು, ಸೊ ನಾನು ಅದಕ್ಕೆ ತಗೊಂಡಿದ್ದೀನಿ. ಸೊ ಅದಕ್ಕೇ ನಾನು ಎರಡು ಬೌಲ್ನಷ್ಟು, ಚಿಕ್ಕ ಬಟ್ಟಲ್ನಲ್ಲಿ ಇರುವಂಥ ಎರಡು ಬೌಲ್ನಷ್ಟು ಚಿರೋಟಿ ರವೆ ತಗೊಂಡಿದ್ದೀನಿ. ಸೊ ಅದಕ್ಕೇ ಎರಡರಿಂದ ಮೂರು ಬಟ್ಟಲ್ನಷ್ಟು ನಾನು ಮೈದಾ ಹಾಕ್ಕೊಂಡಿದ್ದೀನಿ. ಸೊ ಈ ಎರಡು ಬೌಲ್ನಷ್ಟು ನಾವು ಚಿರೋಟಿ ರವೆ ತಗೊಂಡ್ರೆ ಮೂರು ಬೌಲ್ನಷ್ಟು ಒಂದು ಅದಕ್ಕಿಂತ ಸ್ವಲ್ಪ ಜಾಸ್ತಿನೇ ಮೈದಾ ಹಾಕ್ಕೊಬೇಕು. ಸೊ ಇದಕ್ಕೆ ನಾವು ಸಾಲ್ಟ್ ಬೇಕು ಅಂದರೆ ಹಾಕೊಬೋದು, ಬೇಡ ಅಂದರೆ ಬೇಡ, ಸ್ಕಿಪ್ ಮಾಡ್ಬೋದು. ನನಗಿನ್ನೂ ಒಂದು ಸ್ವಲ್ಪ ಬೇಕು ಅನ್ನಿಸ್ತು ಮೈದಾ, ಅದಕ್ಕೆ ಇನ್ನೊಂದು ಬೌಲ್ನಷ್ಟು ಮೈದಾನ ಹಾಕ್ಕೊಂಡಿದ್ದೀನಿ. ಇದಕ್ಕೆ ನಾವು ಸ್ವಲ್ಪ ಅರಿಶಿನ ಅವಶ್ಯಕತೆ ಇಲ್ಲ, ಯಾಕಂದರೆ ಕಲರ್ ವೈಟ್ ಇದ್ರೇ ಚೆಂದ ಚಿರೋಟಿಗೆ. ಸೊ ಕಲರ್ ಅವಶ್ಯಕತೆ ಇಲ್ಲ. ಇಲ್ಲಿ ನಾನು ಸ್ವಲ್ಪ ಸಾಲ್ಟ್ ಹಾಕೊತಾ ಇದ್ದೀನಿ, ಒಂದು ಅರ್ಧ ಅರ್ಧ ಟೀ ಸ್ಪೂನಷ್ಟು ಸಾಲ್ಟ್ ಹಾಕ್ಕೊಂಡಿದ್ದೀನಿ. ಹಾಗೆ ಒಂದು ಟೇಬಲ್ ಸ್ಪೂನಷ್ಟು ಆಯಿಲ್ನ ಕೂಡ ಆ್ಯಡ್ ಮಾಡ್ತಾ ಇದ್ದೀನಿ. ಸೊ ಇಷ್ಟನ್ನು ಹಾಕಿ ಫಸ್ಟು ಫಸ್ಟಿಗೆ ನಾವೇನು ಮಾಡಬೇಕು ಅಂದರೆ, ತಳಗಡೆ ಇರುವಂಥ ಚಿರೋಟಿ ರವೆ ಹಾಗೆ ಮೈದಾ ಎಲ್ಲ ಕೂಡ ಕ್ಲೀನಾಗಿ ಮಿಕ್ಸ್ ಆಗಬೇಕು. ಆ ರೀತಿ ಫಸ್ಟು ನೀರು ಹಾಕ್ತೇನೆ ಇದನ್ನು ನೀಟಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. ಯಾಕಂದರೆ ಸಡನ್ಲಿ ನಾವು ನೀರು ಹಾಕಿ ಕಲಸ್ಲಿಕ್ಕೆ ಟ್ರೈ ಮಾಡಿದ್ವಿ ಅಂದರೆ ಅದು ಮೈದಾ ಒಂದು ಸೈಡ್ ಆಗುತ್ತೆ, ಹಾಗೆ ಚಿರೋಟಿ ರವೆನೇ ಒಂದು ಸೈಡಲ್ಲಿ ಸೇರ್ಕೊಂಡ್ಬಿಡುತ್ತೆ. ಹಾಗಾಗಿ ಚೆನ್ನಾಗಿ ನೆನಿಲಿಕ್ಕೆ ಅದು ಹರಿಲಿಕ್ಕೆ ಎಲ್ಲ ಕ್ಲೀನಾಗಿ ಬರೋಲ್ಲ. ಅದಕ್ಕೋಸ್ಕರ ನಾನಿಲ್ಲಿ ಫಸ್ಟಿಗೆ ನೀವು ನೀರು ಹಾಕೋಕ್ಕಿಂತ ಮುಂಚೆನೇ ಫಸ್ಟು ಅದನ್ನು ನೀಟಾಗಿ ಮಿಕ್ಸ್ ಮಾಡ್ಕೊತಾ ಇದ್ದೀನಿ. ನಾವೆಷ್ಟು ನೀಟಾಗಿ ಮಿಕ್ಸ್ ಮಾಡ್ಕೊತೀವಿ ಅಷ್ಟು ಚೆನ್ನಾಗಿ ಟೇಸ್ಟಾಗಿರುತ್ತೆ. ಸೊ ಇವಾಗ ಸ್ವಲ್ಪ ಸ್ವಲ್ಪನೇ ನೀರು ಹಾಕ್ಕೊಬೇಕು, ತುಂಬ ಒಂದೇ ಸಲ ಜಾಸ್ತಿ ನೀರು ಹಾಕ್ಕೊಂಡು ತೆಳುವಾದರೆ ಚೆನ್ನಾಗಲ್ಲ. ಯಾಕಂದರೆ ನಾವು ಹಾಕ್ಕೊಂಡಿರೋಂಥ ಏನು ಮೆನ್ಷನ್ ಮಾಡ್ಕೊಂಡಿದ್ದೀವಲ್ವ, ಇಷ್ಟೇ ಬೌಲ್ನ ಹಾಕ್ಕೊಬೇಕು ಅಂತ. ಸೊ ಅದು ಅಳತೆ ತಪ್ಪೋಗುತ್ತೆ. ಅದಕ್ಕೋಸ್ಕರ ನಾನು ಸ್ವಲ್ಪನೇ ನೀರನ್ನ ಹಾಕ್ಕೊಂಡು ಕಲಿಸ್ಕೊತಾ ಇರಬೇಕು. ಈ ರೀತಿ ಚೆನ್ನಾಗಿ ಮಿದ್ದಬೇಕು. ಎಷ್ಟು ನಾವು ಮಿದ್ದುತ್ತೀವಿ ಅಷ್ಟು ಕೂಡ ಅದು ಚೆನ್ನಾಗಿರುತ್ತೆ. ನನಗೆ ಮಿದ್ದು ಕೈ ನೋವು ಬಂತು ಅಂತ ಈ ರೀತಿ ತ ಪಾತ್ರೆಯಲ್ಲಿ ತಪ ತಪ ಅಂತ ಬಡಿತಾ ಇದ್ದೀನಿ. ಸೊ ಅದು ಚೆನ್ನಾಗಿ ಹೊಂದ್ಕೊಳ್ಳುತ್ತೆ, ಚೆನ್ನಾಗಿ ಇಡೀ ನೆನು ನೆನೆಯುತ್ತೆ. ನೆ ತುಂಬ ಜಾಸ್ತಿ ನೆನೆಸೋದಷ್ಟು ಅದು ಚೆನ್ನಾಗಿ ಉಬ್ಬುತ್ತೆ. ಪ ಏನು ಚಿರೋಟಿ ಏನು ಬೇಯಿಸ್ತೀವಲ್ವ ಅದು ಚೆನ್ನಾಗಿ ಉಬ್ಬುತ್ತೆ. ಸೊ ಇವಾಗ ನಾವು ಪಾತ್ರೆ ತುಂಬ ಹರಡಿ ಅದ್ರ ಮೇಲೆ ಒಂದು ಪ್ಲಾಸ್ಟಿಕ್ ಕವರಿಂದ ನೀಟಾಗಿ ಮುಚ್ಚುತ್ತಾ ಇದ್ದೀನಿ. ನೀವು ಪ್ಲಾಸ್ಟಿಕ್ ಕವರು ಅಥವಾ ಒಂದು ಪಾ ತಟ್ಟೆ ತಟ್ಟೆ ಪ್ಲೇಟ್ ಏನಾದರೂ ಕೂಡ ಬಳಸ್ಬೋದು. ಸೊ ನಾನಿಲ್ಲಿ ಪ್ಲಾಸ್ಟಿಕ್ ಕವರ್ನ ಬೇಯಿಸ್ ಇದು ಮಾಡ್ತಾಯಿದ್ದೀನಿ. ಇದನ್ನು ಐದರಿಂದ ಮಿನಿಮಮ್ ಐದರಿಂದ ಹತ್ತು ನಿಮಿಷ ನೆನೆಕ್ಕಿಟ್ಟಿದ್ದೀನಿ. ತುಂಬ ಜಾಸ್ತಿ ಟೈಮ್ ಇರಲಿಲ್ಲ, ಯಾಕಂದರೆ ನಾಳೆ ಗೌರಿ ಗಣೇಶ ಹಬ್ಬ, ಗೌರಿ ಹಬ್ಬ ಇದ್ದರೆ ಇವ ಇವತ್ತಿನ ಹಿಂದಿನ ದಿನ ನಾನು ಮಾಡ್ತಾ ಇರೋದು. ಸೊ ಇವತ್ತೇ ಬರೋರಿದ್ದರು ಕಾಯ್ಕೊ ಏನಿದೆ ಬಾಗಿನ ಕೊಡಲಿಕ್ಕೆ ಬರುವಂಥವ್ರು. ಅದಕ್ಕೋಸ್ಕರ ನಾನು ಇವತ್ತೇ ಅವ್ರು ಬರೋ ಅಷ್ಟ್ರಲ್ಲಿ ಮಾಡಬೇಕು ಅಂತ ಮಾಡ್ತಾಯಿದ್ದೀನಿ. ಇದರಲ್ಲಿ ನಾನು ಒಂದು ಎರಡರಿಂದ ಮೂರು ಕಪ್ನಷ್ಟು ಸಕ್ಕರೆ ಹಾಕ್ಕೊಂಡಿದ್ದೀನಿ. ಹಾಗೆ ಒಂದು ಅರ್ಧ ಕೆ ಜಿಯಷ್ಟು ಕಡಲೆನ ಹಾಕ್ಕೊಂಡಿದ್ದೀನಿ. ಹುರ್ಗಡ್ಲೆ ಏನು ಬರುತ್ತೆ, ಸೊ ಆ ಕಡಲೆನ ಹಾಕ್ಕೊಂಡಿದ್ದೀನಿ. ಇದಕ್ಕೇ ಒಂದು ಎರಡರಿಂದ ಮೂರು ಏಲಕ್ಕಿ ಕಾಯಿ ಕೂಡ ಹಾಕ್ಕೊಂಡು ಈ ರೀತಿ ತರ್ತರಿಯಾಗಿ, ಅಂದರೆ ಫುಲ್ಲು ನುಣ್ಣಗೆ ರುಬ್ಬಾರ್ದು, ಸೊ ಪರವಾಗಿಲ್ಲ, ಒಂದು ತರ್ತರಿ ಚಿರೋಟಿ ರವೆಗಿಂತ ಸ್ವಲ್ಪ ಸಣ್ಣಗೆ ರುಬ್ಕೊಂಡು ತೆಗೆದಿಟ್ಕೊಳ್ಳೋಣ ಸೈಡಿಗೆ ಒಂದು ಪಾತ್ರೆಯಲ್ಲಿ. ಇವಾಗ ನಾನು ಚೆನ್ನಾಗಿ ನೆನೆಯೋಕ್ಕಿಟ್ಟಿದ್ನಲ್ವ, ಸೊ ಚೆನ್ನಾಗಿ ನೆಂದಿದೆ. ಇವಾಗ ಚಿಕ್ಕ ಚಿಕ್ಕ ಬೊಟ್ಟುಗಳನ್ನಾಗಿ, ಅಂದರೆ ಚಿಕ್ಕ ಚಿಕ್ಕ ಉಂಡೆಗಳನ್ನಾಗಿ ಮಾಡಿಕೊಂಡು ಅದನ್ನು ಸೈಡಿಗೆ ತೆಗೆದಿಟ್ಕೊಂಡಿದ್ದೀನಿ. ನೋಡ್ತಾ ಇರ್ಬೋದು ಯಾವ ಶೇಪ್ನಲ್ಲಿ ಅಳಿ ಹರಿತಾ ಇದ್ದೀನಿ ಅಂತ. ಮುಂಚೆ ಎಲ್ಲ ನಮ್ಮ ಹಳ್ಳಿ ಕಡೆ ಹರಿತಾ ಇದ್ದಿದ್ದು ಇದೇ ಶೇಪ್ನಲ್ಲಿ, ಬಟ್ ಇವಾಗ ಚಿರೋಟಿ ಅಂದರೆ ವೆರೈಟಿ ವೆರೈಟಿ ಶೇಪ್ನಲ್ಲಿ ಮಾಡ್ತಾರೆ. ಇದು ನಮ್ಮ ಕಡೆ ಹಳ್ಳಿ ಸ್ಟೈಲಲ್ಲಿ ಮಾಡುವಂಥ ಚಿರೋಟಿ. ನೋಡ್ತಾ ಇರ್ಬೋದು, ನಿಮಗೆ ನೆನಪಿದೆ ಅಂತ ಅನ್ಕೊತೀನಿ. ನಮ್ಮ ಅಜ್ಜಿ, ಅಮ್ಮ ಅವರೆಲ್ಲ ಮಾಡ್ತಾ ಇದ್ದಂಥ ಚಿರೋಟಿ ಶೇಪ್ಗಳು ಬಂದು ಇದು. ಸೊ ಬಟ್ಟು ಎಲ್ಲರೂ ಏನು ಮಾಡ್ತಾರೆ ಇವಾಗ ಚಿರೋಟಿ ಮಾಡಿ ಅಂದರೆ ಈ ಥರ ಚಪಾತಿ ಥರ ನಾಲ್ಕೈದು ಹರ್ಕೊಂಡು ಅದನ್ನು ರೋಲ್ ಮಾಡಿಕೊಂಡು ಮತ್ತೆ ಅದರಲ್ಲಿ ಚಿಕ್ಕ ಚಿಕ್ಕ ಪೀಸಸ್ಗಳಾಗಿ ಮಾಡಿಕೊಂಡು ಆಮೇಲೆ ಮತ್ತೆ ಅದನ್ನು ಹರಿದು ಬಿಡ್ತಾರೆ. ಅದೇನಾಗುತ್ತೆ ಅಂದರೆ ಲೇಯರ್ ಲೇಯರ್ ಥರ ಎಳೆ ಎಳೆಯಾಗಿ ಬರುತ್ತೆ. ಸೊ ಅದು ವೆರೈಟಿ ಹಂಗೆ ಟೇಸ್ಟಿಯಾಗಿ ಕೂಡ ಇರುತ್ತೆ. ಬಟ್ ಏನಂದರೆ ಅದನ್ನು ಮಾಡಲಿಕ್ಕೆ ತೊ ಸ್ವಲ್ಪ ಟೈಮ್ ಬೇಕು, ತುಂಬ ಟೈಮ್ ಬೇಕು. ನಮ್ಗೆ ಟೈಮು ಕೂಡ ಇರಲಿಲ್ಲ. ನನಗೂ ಕೂಡ ಅದೇ ಥರ ಮಾಡಬೇಕು ಅಂತ ಆಸೆ ಇತ್ತು. ಬಟ್ ಏನಂದರೆ ಟೈಮ್ ಇರಲಿಲ್ಲ ನನ್ನಲ್ಲಿ. ಹಾಗಾಗಿ ಈ ರೀತಿ ಮಾಡೋಣ, ನಮ್ಮ ಅಜ್ಜಿ ಕೂಡ ಹೆಲ್ಪ್ ಮಾಡ್ತಾಯಿದ್ರಲ್ವ, ಸೊ ಅವ್ರು ಹೇಳಿದರು ಈ ಥರ ಈ ಥರನೇ ಮಾಡೋಣ, ನೀನು ಆ ಥರ ಎಲ್ಲ ಮತ್ತೆ ಮಾಡ್ಕೊಳ್ಳೋದು, ಮತ್ತೆ ಅಳಿಯೋದು, ಅದನ್ನು ಪೀಸ್ ಮಾಡ್ಕೊಳ್ಳೋದು, ಮತ್ತೆ ಆ ರೀತಿ ಎಲ್ಲ ತಿರ್ಗಾ ಮುರ್ಗಾ ಮಾಡ್ತಾಯಿದ್ರೆ ಏನಂದರೆ ತುಂಬ ಟೈಮ್ ಆಗೋಗುತ್ತೆ. ನೀನು ಇಡೀ ದಿನ ಇದೇ ಕೆಲಸ ಆಗುತ್ತೆ. ಆಮೇಲೆ ಬೇಗ ಬೇಗ ನಾಳೆ ಗೌರಿ ಹಬ್ಬ ಇರೋದ್ರಿಂದ ನಾಳೆಗೆ ಎಲ್ಲ ರೆಡಿ ಮಾಡ್ಕೊಳ್ಳೋದಿದೆ, ನೀನು ಇದನ್ನೇ ಮಾಡ್ಕೊಂಡು ಕೂತ್ಕೊಂಬೇಡ, ಬಾ ನಾನು ಹೆಲ್ಪ್ ಮಾಡ್ತೀನಿ ಅಂತ ಅವರು ಈ ಥರ ಅರ್ದು ಕೊಡ್ತಾಯಿದ್ರು. ಸೊ ನಾನು ಆವಾಗಲೇ ಎಣ್ಣೆಗೆ ಹಾಕ್ತಾಯಿದ್ದೆ. ನೋಡ್ತಾ ಇರ್ಬೋದು ಎಷ್ಟು ಚೆನ್ನಾಗಿ ಉಬ್ಬಿ ಬರ್ತಾ ಇದೆ ಅಂತ. ಚಿರೋಟಿ ಮೈದಾದು ಏನು ಹಾಕ್ಕೊಂಡಿದ್ದೀವಿ ಚಿರೋಟಿ ಅಳತೆಗೆ, ಸೊ ಅದು ಎಷ್ಟು ಚೆನ್ನಾಗಿ ಬರ್ತಾ ಇದೆ ಅಂತ ನೋಡ್ತಾ ಇರ್ಬೋದು. ಇದಕ್ಕೇನೆ ನಾವು ಕಡಲೆ ಮತ್ತು ಸಕ್ಕರೆ ಪುಡಿ ಮಾಡಿ ಇಟ್ಕೊಂಡಿದ್ವಿ ಅಲ್ವಾ, ಸೊ ಅದನ್ನು ಮೇಲ್ಗಡೆ ಈ ಥರ ಉದುರಿಸ್ಕೊಬೇಕು. ಉದುರಿಸಿ ಕುಟ್ಟಿ ತೆಗ್ದಿಟ್ಕೊಬೇಕು. ಯಾಕಂದರೆ ಒಂದಕ್ಕೇನೆ ಅದ್ರ ಮೇಲೆ ಅಪ್ಪಪ್ಪ ಜ ತುಂಬ ಜಾಸ್ತಿ ಬರೋ ಥರ ಹಾಕ್ಕೊಂಡು ಆಮೇಲೆ ತೆಗ್ದಿಟ್ಕೊಂಡ್ರೆ ಒಂದು ಹತ್ತರಿಂದ ಹದಿನೈದಕ್ಕೆ ಸಾಲು ಸಾಕಾಗುತ್ತೆ. ಅರ್ಧ ಕೆ ಜಿ ಕಡಲೆ ಹಾಗೆ ಸಕ್ಕರೆ ಬಂದು ಅದೇನಾಗುತ್ತೆ ಒಂದು ಹತ್ತರಿಂದ ಹದಿನೈದಕ್ಕೆ ಅರ್ಧ ಕೆ ಜಿ ಕಡಲೆ ಸಾಕಾಗಲ್ಲ. ಸೊ ಹಾಗಾಗಿ ಮೇಲೆ ಉದುರಿಸ್ಕೊಬೇಕು, ಮತ್ತು ಅದನ್ನು ತೆಗೆದಿಟ್ಕೊಬೇಕು. ಈ ಈ ರೀತಿ ಉಳಿದಂಥ ಎಲ್ಲ ಚಿರೋಟಿನೂ ಕೂಡ ನಾನು ಫ್ರೈ ಮಾಡಿಕೊಂಡು ಉದುರಿಸಿ ತೆಗೆದಿಟ್ಕೊತಾ ಇದ್ದೀನಿ. ನಾನು ಅನ್ಕೊತಾ ಇದ್ದೀನಿ ಈ ರೀತಿ ಲೇಯರ್ ಲೇಯರ್ಗೆ ಎಳೆ ಎಳೆಯಾಗಿ ಬರುತ್ತಲ್ವ, ಸೊ ಅದನ್ನು ನಾನು ನೆಕ್ಸ್ಟ್ ವಿಡಿಯೋದಲ್ಲಿ ಯಾವತ್ತಾದರೂ ಫಂಕ್ಷನ್ನಲ್ಲಿ ಮಾಡೋವಂಥ ಟೈಮ್ನಲ್ಲಿ ನಾನು ಆ ರೀತಿ ಕೂಡ ಮಾಡಿ ನಿಮಗೆ ವಿಡಿಯೋ ಅಪ್ಲೋಡ್ ಮಾಡ್ತೇನೆ. ಬಟ್ ಇದು ನಮ್ಮ ಹಳ್ಳಿ ಸೈಡ್ನಲ್ಲಿ ಅತಿ ಸುಲಭವಾಗಿ ಮಾಡೋವಂಥದ್ದು.
ಹಾಗಾಗಿ ಇದನ್ನೇ ಟ್ರೈ ಮಾಡೋಣ ಅಂತ ನಾವು ಮಾಡಿದ್ವಿ. ಟೇಸ್ಟ್ ಕೂಡ ತುಂಬ ಚೆನ್ನಾಗಿ ಬಂದಿತ್ತು. ಇದನ್ನು ನಾವು ತುಂಬ ದಿನ ಬೇಕಾದರೂ ಸ್ಟೋರ್ ಮಾಡಿ ಇಡ್ಬೋದು. ಇಷ್ಟೇ ದಿನ, ಇಷ್ಟು ದಿನದ ಮೇಲೆ ಇರಲ್ಲ ಅಂತ ನಾವು ಹೇಳಲಿಕ್ಕೆ ಬರಲ್ಲ, ಆ ರೀತಿ ಎಲ್ಲ ಹೇಳಲಿಕ್ಕಾಗಲ್ಲ. ಯಾಕಂದರೆ ಇದನ್ನು ನಾವು ತಿಂಗಳಾನು ಗಂಟೆಲೇ ಇಟ್ಕೊಂಡ್ರು ಕೂಡ ಅದು ಸ್ವಲ್ಪನೂ ಕೆಡೋದೇ ಇಲ್ಲ, ಅಷ್ಟು ಟೇಸ್ಟಿಯಾಗಿರುತ್ತೆ, ಚೆನ್ನಾಗಿರುತ್ತೆ. ಹಾಗೆ ಹೆಲ್ತಿಗೂ ಕೂಡ ಒಳ್ಳೆಯದು ಅಂತ ಹೇಳ್ಬೋದು. ಯಾಕಂದರೆ ಸ್ವೀಟ್ ಸ್ವೀಟ್ ಅಂದರೆ ಜಾಮೂನು ಎಷ್ಟು ದಿನ ಇಡ್ತೀರಾ? ಎರಡು ದಿನ, ಅಬ್ಬಬ್ಬ ಅಂದರೆ ಮೂರು ದಿನ. ನೆಕ್ಸ್ಟ್ ಡೇಗೇನೆ ಅದು ಏನಾಗುತ್ತೆ, ಹುಳಿ ಹುಳಿ ಥರ ಬಂದ್ಬಿಡುತ್ತೆ. ಬಟ್ ಇದು ಕೂಡ ಸ್ವೀಟೇ, ತುಂಬ ಬೇಗನೂ ಮಾಡ್ಕೊಬೋದು. ಹಾಗೆಯೇ ಕ್ರಿಸ್ಪಿಯಾಗಿ ಚೆನ್ನಾಗಿರುತ್ತೆ ಬಾಯಿನಲ್ಲಿ. ಈ ಚಕ್ಲಿ, ಕೋಳ್ಬಳೆ ಈ ಥರ ಎಲ್ಲ ಜಾಸ್ತಿ ಎಣ್ಣೆಯಲ್ಲಿ ಫ್ರೈ ಮಾಡೋದ್ರಿಂದ ಎಣ್ಣೆ ಕುಡ್ದಿರುತ್ತೆ, ಅದನ್ನು ತಿಂದು ಕೆಮ್ಮು ಶೀತ ಈ ಥರ ಎಲ್ಲ ಮಾಡ್ಕೊಳ್ಳೋಗಿನ್ನ ಇದನ್ನು ಮಾಡಿಕೊಂಡ್ರೆ ಬೆಟರ್ ಅಂತ ಹೇಳ್ತೀನಿ. ಸೊ ನೋಡ್ತಾ ಇರ್ಬೋದು ನಾನು ಮಾಡಿದಂಥ ಚಿರೋಟಿ ಯಾವ ರೀತಿ ಶೇಪ್ನಲ್ಲಿ ಬಂದಿದೆ ಅಂತ. ಈ ವಿಡಿಯೋ ನಿಮಗೆ ಇಷ್ಟ ಆದರೆ ಪ್ಲೀಸ್ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಕಮೆಂಟ್ ಮಾಡಿ ಅಂತ ಹೇಳ್ತಾ, ನಿಮ್ಮ ಅಜ್ಜಿ ಮನೆಯಲ್ಲಿ ಅಥವಾ ನಿಮ್ಮ ಅಮ್ಮನ ಮನೆಯಲ್ಲಿ ನೀವು ಯಾವ ರೀತಿ ಮಾಡ್ತಾಯಿದ್ರು ಅನ್ನೋದನ್ನು ನನಗೆ ಕಮೆಂಟ್ ಮೂಲಕ ತಿಳಿಸಿ ಅಂತ ಹೇಳ್ತಾ, thank you so much friends. ಈ ವಿಡಿಯೋನ ಫುಲ್ ನೋಡಿದ ಎಲ್ರಿಗೂ, ಸ್ಕಿಪ್ ಮಾಡದೆ ಫುಲ್ ನೋಡಿದ ಎಲ್ರಿಗೂ ಕೂಡ thank you so much ಅಂತ ಹೇಳ್ತಾ ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗ್ತೀನಿ. ಬಾಯ್ ಬಾಯ್.